ಬೇಕು ಚುವಲ್, ಚುವಲ್ ಅಂದರೆ ಟಿ ಯು ಎ ಎಲ್ ಬಂದರೆ ಚು ಅಲ್. ನೀವು ಚುವಲ್ ಅಂತ ಹೇಳಬೇಡಿ, ತುಂಬ ಜನ ಇದನ್ನು ಚುವಲ್ ಅಂತ ಹೇಳ್ತಾರೆ. ಚುವಲ್, ವಲ್ is wrong, ಚುವಲ್. Actual, actual, ಆ್ಯಕ್ಚು ವಾ ಬರಬಾರ್ದು, ವಾ ಬಂದರೆ ವಿ ಬರಬೇಕಲ್ಲಿ. ಆ್ಯಕ್ಚುಅಲ್, ಆ್ಯಕ್ಚುಅಲ್, ಅದನ್ನು ಸ್ವಲ್ಪ ಫಾಸ್ಟಾಗಿ ಹೇಳಿದ್ರೆ ಆ್ಯಕ್ಚುವಲ್. ಎ ಸಿ ಟಿ, ನೀವು ಬರೀ ಎ ಸಿ ಟಿ ಹಾಕಿದ್ರೆ ಏನಾಗುತ್ತೆ? ಏನಾಗುತ್ತದು? Act, acting, actor.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಆಕ್ಟ್, ಆಕ್ಟ್ಸ್. ಅಲ್ಲೇ ನಾವು ಯು ಹಾಕಿದ್ರೆ ಏನಾಗುತ್ತೆ? I mean U A L ಹಾಕಿದಾಗ ಆ್ಯಕ್ಚುವಲ್ ಆಗುತ್ತದೆ, ಆ್ಯಕ್ಚುವಲ್. ಹಾಗೆ actually, okay, conceptual, contextual. Okay, so ಇದು ಯು ಎ ಎಲ್ ಇಲ್ಲ ಅಂದರೆ ಇದೇನಾಗುತ್ತೆ? ಕಾಂಟೆಕ್ಸ್ಟ್, ಕಾಂಟೆಕ್ಸ್ಟುವಲ್ ಅಲ್ಲ, ಕಾಂಟೆಕ್ಸ್ಚುವಲ್, ಕಾಂಟ್ರಾಕ್ಚುವಲ್ ಅಥವಾ contractual, contractual, perpetual. Okay, so basically T U A L ಬಂದಾಗ ನಾವು ಅದನ್ನು ಚು ಅಲ್ ಅಂತ ಹೇಳಬೇಕು. ಇವೆಂಚುವಲ್, ಇವೆಂಚುವಲಿ ಲಾಸ್ಟಿಗೆ ಎಲ್ ವೈ ಹಾಕಿದ್ರೆ. Factual, fluctuations. Okay, so ಇಲ್ಲಿ ನೋಡಿ, ಇಲ್ಲಿ ಯು ಎ ಸೆಂಟ್ರಲ್ ಇದೆ, U A U A central ಇರೋ ವರ್ಡ್ಸು ಇದ್ದಾವೆ ಒಂದಷ್ಟು, ಅಲ್ಲ ಕೆಲವಿದ್ದಾವೆ. ಫ್ಲಕ್ಚುಯೇಷನ್, ಸಿಚುವೇಶನ್, ಆ ಥರ. ಇಂಟಲೆಕ್ಚುವಲ್. ಓಕೆ, ಸೊ ಇಲ್ಲಿ ಮಾತ್ರ ಮಾರ್ಚು, mortuary, mortuary, British I mean Americans ಅದನ್ನು ಮಾರ್ಚುವ್ಯಾರಿ ಅಂತಾರೆ, ಮಾರ್ಚುರಿ ಅಂದರೆ ಸಾಕು, mortuary. Mutual, Mutually, arbitrary, arbitrary, perpetuate. ಇಲ್ಲಿ ನೋಡಿ, ಆಮೇಲೆ ಮಧ್ಯದಲ್ಲಿ ನಿಮಗೆ ಟಿ ಯು ಬರುತ್ತೆ ಕೆಲವುದು, ಟಿ ಯು ಎ ಮಧ್ಯದಲ್ಲಿ ಟಿ ಯು ಎ ಬಂದಾಗ ಅದು ಚುವೆ, ಪರ್ಪೆಚುವೇಟ್, ಪರ್ಪೆಚುವೇಟ್, ಸಿಚುವೇಟ್, ಸಿಚುವೇಟ್ ಇಲ್ಲಿದೆಯಲ್ಲ, ಹಾಂ ಸಿಚುವೇಶನ್. ಇದನ್ನು ಸಿಚುವೇಶನ್, ಸಿಚುವೇಶನ್ ಅಂತಲೂ ಹೇಳ್ತಾರೆ, situation correct pronunciation situation. Americans ಅದನ್ನು ಸಿಟು ಅಂತ ಹೇಳ್ತಾರೆ. ಓಕೆ, ಪಂಕ್ಚುವೇ ನೋಡಿ, ಪಂಕ್ಚುವೇಷನ್, ಪರ್ಪೆಚುವೇಷನ್, ಪರ್ಪೆಚುವೇಟ್. ಹಾಗೆ U again T U A L ಬಂದಿದೆ, ritual, virtual, sanctuary, sanctuary. So T U ಬಂದಾಗ ನಾವು ಚ ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ, ಅದನ್ನು ನೆನ್ಪಿಟ್ಕೊಳ್ಳಿ. ಓಕೆ, ಆಮೇಲೆ ನೋಡಿ, situation, spiritual, spirituality, textual, ಕಂಗ್ರಾಚ್. ಇದೊಂದು ವಿಚಿತ್ರವಾಗಿದೆ, ಇದು ಒಂದೇ ಪದ, ಟಿ ಯು ಇದೆ, ಬೇರೆ ಏನೂ ಇಲ್ಲ ನಿಮಗೆ, ಟಿ ಯು ಎ ಎಲ್ ಇಲ್ಲ. ಕಂಗ್ರಾ ಸಾಮಾನ್ಯವಾಗಿ ಅಭಿನಂದನೆಗಳು ಅಥವಾ ನಿಮಗೆ ಹೇಳ್ತೀವಲ್ವ, ಅದನ್ನು ಸಾಮಾನ್ಯವಾಗಿ ನಾವೇನು ಹೇಳೋದು, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೀವಿ. ಕಂಗ್ರ್ಯಾಚುಲೇಷನ್ಸ್ ಆ್ಯಕ್ಚುಲಿ ಇದು ಕಂಗ್ರ್ಯಾಜು ಜಾ ಬರೋದಿಲ್ಲ, ಕಂಗ್ರ್ಯಾಚ, ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್. ನಮಗನ್ಸೋದು ಕಂಗ್ರ್ಯಾಚುಲೇಷನ್ಸ್. ಜೂ ಬರಬೇಕು ಅಂತ ಹೇಳಿದ್ರೆ D at least U D U ಬರಬೇಕು, ಇಲ್ಲ ಜೆ ಯು ಬರಬೇಕು. ಸೊ ಅಲ್ಲಿ ಟಿ ಯು ಇದೆ. ಸೊ ನಾವು ಅದನ್ನು ಕಂಗ್ರ್ಯಾಟ್ಯುಲೇಷನ್ಸ್ ಅಂತ ಹೇಳೋಕ್ಕಾಗಲ್ಲ, ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾ ಚ ಚ ಕಂಗ್ರ್ಯಾಚುಲೇಷನ್ಸ್. ಅರ್ಥ ಆಯ್ತಾ? ಓಕೆ, ಸೊ ಇವೆಲ್ಲ ಪದಗಳನ್ನು ಓದಬೇಕು, ಬರಿಬೇಕು, ಓದ್ತಾ ಓದ್ತಾ ಬರಿಬೇಕು, ಆವಾಗ ನೆನಪಲ್ಲಿರುತ್ತೆ. Okay, yes, got it? Okay, so ಈ ವರ್ಡ್ಸನ್ನು ಒಂದು ಸಲ ಓದಿ ಯಾರಾದರೂ. ಓದೋದೇನು ಕನ್ನಡದಲ್ಲಿದೆ, ಕನ್ನಡದಲ್ಲಿ ಸ್ಪಷ್ಟವಾಗಿ ಓದಕ್ಕೆ ಬರ್ತಾ ಬರುತ್ತಾ ಇಲ್ಲ ಅಂತ ನೋಡಿ ನೋಡ್ಬೇಕು ನನಗೆ. ಯಾರಾದರೂ ಓದ್ರಿ ಇದನ್ನು.
Sir Sunita.
Sunita.
Actual,
ಹ್ಞೂ
actually, conceptual, Conceptual,
ಇದು ಇದು ಹ್ಞೂ ಹ್ಞೂ
contextual, contractual,
very good.
perpetual,
ಇಲ್ಲಿ ಅಲ್ಲಿ ಬರಬೇಕು, ಎಲ್ ಆಗಿದೆ.
in
ಹಾಂ.
inventual,
ಹ್ಞೂ
eventually,
ಹ್ಞೂ
factual,
S.
fluctuations,
ಫ್ಲಕ್ fluctuations.
fluctuations, intellectual,
ಹ್ಞೂ
mercury,
mortuary,
mortuary, mutual,
mutual,
mutually, mutual, mutually, arbitrary,
ಹಾಂ ಆರ್ಬಿಚರಿ.
perpetuate,
ಹ್ಞೂ ಪಂಕ್ ಪಂಕ್ಚುಯೇಷನ್ಸ್, ಇಲ್ಲಿ ಪೂ ಆಗಿದೆಯಾ? ಪಂಕ್ಚುಯೇಷನ್ಸ್ ಅಂತಲ್ಲ. ಹಾಂ.
punctuation, punctuation, ritually,
ಹ್ಞೂ
virtual, century,
sanctuary, century ಅಲ್ಲ, ಸ್ಯಾಂಕ್ಚುರಿ.
sanctuary, habitual,
ಹ್ಞೂ
situa- situation,
situation.
situation, spiritual, spirituality, scale, textual, congratulations,
ಹ್ಞೂ ಹ್ಞೂ congratulations.
congratulations.
Okay, yeah. So ಇವಾಗ ಒಂದು ಐಡಿಯಾ ಸಿಕ್ತಲ್ಲ. ಸೊ ಇದು ಕನ್ನಡದಲ್ಲಿ ಫಸ್ಟು ಕನ್ನಡದಲ್ಲಿ ಒಂದು ಸಲ ಅದನ್ನು ಕರೆಕ್ಟಾಗಿ ಹೇಳ್ತಾ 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 ಪ್ರಾಕ್ಟೀಸ್ ಮಾಡಿ, ಆಮೇಲೆ ಇಂಗ್ಲೀಷ್ ವರ್ಡ್ಸನ್ನು ನೋಡಿಕೊಂಡು ಅದನ್ನು ಹೇಳ್ತಾ ಹೇಳ್ತಾ ಅದು ನಿಮಗೆ ಪ್ರಾಕ್ಟೀಸ್ ಆಗಬೇಕು. ಓಕೆ,
Okay sir.
ಹಾಂ. ಸೊ ಇದನ್ನು will have a short break. Break ಆದಮೇಲೆ ಈಗ ನೆಕ್ಸ್ಟ್ ನಾನು ಡೀನು ಸುಮ್ಮನೆ ಜಸ್ಟ್ ನಿಮಗೆ ಒಂದು ಇದು ಕೊಟ್ಟಿರ್ತೀನಿ, ಹಿಂಟ್ ಕೊಟ್ಟಿರ್ತೀನಿ, ಆಮೇಲೆ ನೋಡೋಣ. ಡಿಯಲ್ಲಿ ಡಿ ಎಲ್ ನೋಡಿ, ನಾನು ಹೇಳಿದೆ ಡ ಡ್ಯೂ ಜು ಅಂತ ಬರುತ್ತೆ. ಡ ಹೇಳಿದೆ, ಡ್ಯೂ ಹೇಳಿದೆ, ಜು ನೋಡಿ. ಎಜುಕೇಷನ್, ಎಜು ಎಜುಕೇಷನ್ ಅಂತಲೇ ಹೇಳ್ತೀವಿ ಹೊರತು ಎಡುಕೇಷನ್ ಅಂತ ಹೇಳಲ್ಲ ಅಲ್ವಾ? ಎಡುಕೇಷನ್ ಅಂತ ಹೇಳಲ್ಲ, ಎಜುಕೇಷನ್. ಸೊ ಡಿ ಯು ಬರುತ್ತಲ್ಲಿ. ಅದೇ ಥರ ಗ್ರ್ಯಾಜುಯೇಟ್, ಗ್ರ್ಯಾಜುಯೇಷನ್, ಗ್ರ್ಯಾಜುಯೇಷನ್ ಅಂತ ಹೇಳ್ತೀವಿ. ಡಿ ಹೇಳಿ ಗ್ರ್ಯಾಡ್ಯುಯೇಷನ್ ಅಂತ ಹೇಳ್ತೀವಾ? ಇಲ್ಲ, ಗ್ರ್ಯಾಜು ಗ್ರ್ಯಾಜುಯೇಷನ್, ಗ್ರ್ಯಾಜುವಲ್, ಗ್ರ್ಯಾಜುವಲ್. ಆಮೇಲೆ ಇಂಡಿವಿಜುವಲ್, ಇಂಡಿವಿಜುವಲ್, ರೆಸಿಡ್ಯುವಲ್, ರೆಸಿಡ್ಯುವಲ್. ಇದೊಂದು ಪದ ಮಾತ್ರ ವಿಚಿತ್ರ, ಇದೊಂದು ಪದ ಮಾತ್ರ ನಿಮಗೆ you are E ಇದೆ. ಟಿ you are E ಬಂದಾಗ ಚರ್ ಅಂತ ಹೇಳಬೇಕು, ಡಿ you are E ಬಂದಾಗ ಜರ್. ಬಟ್ ಈ ವರ್ಡ್ಸ್ ಒಂದು ಎರಡೇ ಇರೋದು, ಇದೊಂದು ಮತ್ತು ಪ್ರೊಸೀಜರ್ ಮತ್ತು ಎಂಡ್ಯೂರ್ ಅಂತಿದೆ, ಅದು ಬೇರೆ ಥರ ಪ್ರೊನೌನ್ಸಿಯೇಷನ್. ಪ್ರೊಸೀಜರ್, ಪ್ರೊಸೀಜರ್. ಇದು ಶೆಡ್ಯೂಲ್ ಅಂತಲೂ ಹೇಳ್ಬೋದು. ಅಥವಾ ಇಲ್ಲಿ ನೋಡಿ ಒಂದು ವಿಚಿತ್ರ ಇದೆ ಇದರಲ್ಲಿ, ಕೆಲವು ವರ್ಡ್ಸು ಕೆಲವು ವರ್ಡ್ಸು ನಮಗೆ ಜಾತರನೇ ಅನಿಸುತ್ತೆ. ಈಗಲ್ಲಿ ಪ್ರೊಸೀಜರ್, ಎಜುಕೇಟ್ ಎಲ್ಲ ಜಾನೇ ಕಳಿಸೋದು, ಜಾ. ಇನ್ನು ಕೆಲವು ವರ್ಡ್ಸು, ಈ ಉದಾಹರಣೆಗೆ ಇದು ಸ್ಕೆಡ್ ಶೆಡ್ಯೂಲ್, ಶೆಡ್ಯೂಲ್ ಅಂತಿದೆಯಲ್ವಾ, ಅದು ಡಾನ ಅವರು ಏನು ಮಾಡ್ತಾರೆ ಅಂದರೆ ಡಾನ ಸ್ವಲ್ಪ ಜಾ ಥರ ಹೇಳ್ತಾರೆ.